ಇವತ್ತು ಒಂದು ಡಿಫ್ರೆಂಟ್ Recipe ನ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಖಾರ ಖಾರವಾಗಿ ಸಕ್ಕತ್ತಾಗಿದೆ ಫ್ರೆಂಡ್ಸ್. ಬ್ಯಾಚುಲರ್ಸು, ಅಡುಗೆ ಬರದೇ ಇರೋರು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ನಾನು ನನ್ನ ಮಧ್ಯಾಹ್ನದ ಫುಡ್ ಬ್ಲಾಗನ್ನು ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಡಿಫ್ರೆಂಟ್ Recipe ನ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಇದರ ಹೆಸರು ಬೆಳ್ಳುಳ್ಳಿ ಮೊಟ್ಟೆ ಖಾರ ಅಂತ. ಸೊ ಹೆಸರು ಕೇಳಲಿಕ್ಕೇ ಡಿಫ್ರೆಂಟ್ ಆಗಿದೆ ಅಲ್ವಾ? ಇದು ಬಂದ್ಬಿಟ್ಟು ಈ ಚಳಿಗಾಲದಲ್ಲಿ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅನಿಸ್ತಾ ಇರುತ್ತೆ ನೋಡಿ, ಅಂಥ ಟೈಮ್ಗಂತೂ ಸೂಪರ್ ಆಗಿರುತ್ತೆ. ಹಾಗೆ ಹುಷಾರಿಲ್ದಾಗ ಬಾಯಿ ಕೆಟ್ಟೋಗಿರುತ್ತಲ್ವ, ಏನು ತಿನ್ನೋಕ್ಕಾಗೋದಿಲ್ಲ. ಸೊ ಏನು ಕೂಡ ಟೇಸ್ಟಿಯಾಗೇ ಅನ್ಸೋದಿಲ್ಲ. ಅಂಥ ಟೈಮ್ನಲ್ಲಿ ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ತುಂಬಾ ಈಸಿಯಾಗಿರುತ್ತೆ. ಆ್ಯಂಡ್ ಬ್ಯಾಚುಲರ್ಸು, ಅಡುಗೆ ಬರದೇ ಇರೋರು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸಿಂದಲೇ ಮಾಡಿ ತೋರಿಸ್ತೀನಿ. ಸೊ ಫಸ್ಟು ಇದಕ್ಕೆ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಡೆ ನಮ್ಮ ತೋಟದ ಮೊಟ್ಟೆ ಕುದಿಲಿಕ್ಕೆ ಇಟ್ಟಿದ್ದೀನಿ. ಸೊ ನನಗೆ, ರಾಜುಗೆ ಎಷ್ಟು ಬೇಕು ಮೊಟ್ಟೆಗಳು, ಮತ್ತು ದೀರುಗೆ, ಚಿನ್ನಿಮಗೆ. ಈಗ ದೀರು ಕೂಡ ಅಷ್ಟೇ ಒಂದು ಮೊಟ್ಟೆ ತಿಂತಾ ಇದ್ದಾನೆ, ಹಾಗಾಗಿ ಎಲ್ರಿಗೂ ಮೊಟ್ಟೆ ಕುದಿಲಿಕ್ಕೆ ಹಾಕಿದ್ದೀನಿ. ಫಸ್ಟ್ ಈರುಳ್ಳಿ ಕಟ್ ಮಾಡ್ಕೊಂಡ್ಬಿಡೋಣ. ಸಾರು ಏನಕ್ಕೆ ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊರಗಡೆ ಚಳಿ ಚಳಿಯಾಗಿದೆ ಅಲ್ವಾ, ಹಾಗಾಗಿ ಖಾರ ಖಾರವಾಗಿ ಏನಾದ್ರು ತಿನ್ಬೇಕನ್ನಿಸ್ತು. ತುಂಬ ದಿನಗಳು ಬೇರೆ ಆಗಿತ್ತು ಇದು ಮಾಡಿಬಿಟ್ಟು, ಹಾಗಾಗಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಮೊಟ್ಟೆ ಕುದಿಯೋಷ್ಟೊತ್ತಿಗೆ ನಾನು ಮಸಾಲೆನ ರೆಡಿ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಹಾಗೆ ಕೂಡ ಹಾಕೋಬಹುದು. ಸೊ ನಾನಿಲ್ಲಿ ಒಂದು ಕುಟ್ಟೋ ಕಲ್ಲು ತೊಗೊಂಡಿದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಈ ಥರ ಕಲ್ಲಿಲ್ಲ ಅಂದರೆ ನೀವು ಮಿಕ್ಸಿಯಲ್ಲೇ ಮಾಡ್ಕೋಬೋದು. ಫಸ್ಟ್ ಬೆಳ್ಳುಳ್ಳಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತರ್ತರಿಯಾಗಿ ಜಜ್ಕೋಬೇಕು. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಜಜ್ಕೋಬೇಕು. ಅದಾದಮೇಲೆ ಖಾರದ ಪುಡಿ, ನಿಮಗೆ ಖಾರ ಜಾಸ್ತಿ ಇಷ್ಟ ಆಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದು ಸ್ವಲ್ಪ ಖಾರ ಖಾರವಾಗಿದ್ರೇ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನಿಲ್ಲಿ 1.5 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದೆಲ್ಲದನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡು ಜಜ್ಕೋಬೇಕು. ಇದಕ್ಕೆ ನೀರೇನು ಹಾಕಬಾರ್ದು, ಹಾಗೆ ಜಜ್ಕೋಬೇಕು. ನೋಡಿ, ಈ ರೀತಿ ಮೆತ್ತಗೆ ಜಜ್ಕೊಂಡಾಗಿದೆ. ಸೊ ಇದನ್ನು ತೆಗೆದ್ಬಿಟ್ಟು ಒಂದು ಬೌಲ್ಗೆ ಹಾಕೊಳ್ಳೋಣ.
ಫ್ರೆಂಡ್ಸ್, ಈಗ ಮೊಟ್ಟೆ ಕುದ್ದಿದೆ, ಸಿಪ್ಪೆ ಬಿಡಿಸಿಟ್ಕೊಳ್ಳೋಣ. ನಾನು ಈ ರೀತಿ ಜಾಸ್ತಿ ಮೊಟ್ಟೆ ಕುದಿಸಿರ್ತೀನಲ್ವಾ, ಅವಾಗ ಏನು ಮಾಡ್ತೀನಿ ಗೊತ್ತಾ, ಒಂದೊಂದೇ ಬಿಡಿಸ್ತಾ ಕೂರೋದಿಲ್ಲ. ಜಸ್ಟ್ ಈ ಥರ ಒಂದು ಲೋಟದಲ್ಲಿ ಹಾಕಿ ಮೇಲೆ ಕೆಳಗೆ ಮಾಡಿದ್ರೆ ಆಯಿತು, ಈಸಿಯಾಗಿ ಬಂದ್ಬಿಡುತ್ತೆ. ಕೆಲವೊಂದು ಹೊಸ ಮೊಟ್ಟೆನೂ ತೆಗಿಲಿಕ್ಕೆ ಬರಲ್ಲ, ಸೊ ಅವಾಗೂ ಕೂಡ ನಾನು ಇದೇ ಟ್ರಿಕ್ನ ಫಾಲೋ ಮಾಡ್ತೀನಿ. ಜೊತೆಗೆ ಬೇಗ ಕೂಡ ಆಗತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಒಂದು 7 ಮೊಟ್ಟೆನ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈಗ ಒಂದು ಕಡಾಯಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಸುತ್ತೆ. ಕೆಲವೊಂದು ಅಡುಗೆಗಳಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೇ ರುಚಿ. ಹಾಗಂತ ಹೇಳಿ ದಿನಾಲೂ ತಿನ್ನಬಾರ್ದು, ಯಾವಾಗಲೂ ಒಂದ್ಸಲ ಬಾಯಿ ಕೆಟ್ಟಾಗ ತಿನ್ಲಿಕ್ಕೆ ಓಕೆ. ಈ ಮೊಟ್ಟೆಗಳನ್ನ ಜಸ್ಟ್ ಈ ರೀತಿಲಿ ಕಟ್ ಮಾಡ್ಕೊಳ್ಳೋಣ, ಮತ್ತೆ 2 ಹೋಳು ಆಗಬಾರ್ದು ಈ ಥರ. ಈಗ ಈ ಕಾದಿರೋ ಎಣ್ಣೆಯಲ್ಲಿ ಈ ಮೊಟ್ಟೆನ ಹಾಕೊಳ್ಳೋಣ. ಒಂದು ನಿಮಿಷ ಇದನ್ನು ಹುರ್ಕೋಬೇಕಷ್ಟೆ. ಈಗ ಮೊಟ್ಟೆಗಳನ್ನೆಲ್ಲ ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಈಗ ಇದೇ ಎಣ್ಣೆಗೆ ಕಟ್ ಮಾಡಿರುವಂತಹ ಈರುಳ್ಳಿಯನ್ನು ಹಾಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ, ಒಳ್ಳೆ ಫ್ಲೇವರ್ ಬರುತ್ತೆ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಆಲ್ರೆಡಿ ನಾವು ಬೆಳ್ಳುಳ್ಳಿ ಜಜ್ಕೋಬೇಕಾದ್ರೆ ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕಿದ್ವಿ. ಈಗ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಉಪ್ಪು ಹಾಕಿದ್ರೆ ಈರುಳ್ಳಿಗೆ ಬೇಗನೆ ಸಾಫ್ಟ್ ಆಗುತ್ತೆ, ಬೇಗನೆ ಬೇಯುತ್ತೆ.
ಫ್ರೆಂಡ್ಸ್, ಈ ರೀತಿ ಜಾಸ್ತಿ ಎಣ್ಣೆ, ಜಾಸ್ತಿ ಖಾರ ಉಪಯೋಗಿಸಿ ಅಡುಗೆ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ. ಆದರೆ ಇಂಥದ್ದು ಕೆಲವರು ತಿಂದಾಗ ಅವರಿಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ, ಎದೆ ಉರಿ, ಹುಳಿತೇಗು ಸಮಸ್ಯೆಗಳು ಬರ್ತಾ ಇರತ್ತೆ. ನಾವು ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂತೀವಿ, ಆದರೆ ಅದ್ರ ಜೊತೆಗೆ ನಮ್ಮ ಆರೋಗ್ಯನೂ ಕೂಡ ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿನೇ ಅಲ್ವಾ? ಯಾವಾಗಲೂ ಒಂದ್ಸಲ ತಿಂದರೆ ಏನೂ ಆಗೋದಿಲ್ಲ. ಕೆಲವು ಜನರಿಗೆ ಈಗ ನೋಡಿ, ಏನೋ ಟ್ಯಾಬ್ಲೆಟ್ ಹಾಕ್ಕೊಂಡ್ರು ಕೂಡ ಟ್ರಿಗರ್ ಆಗುತ್ತೆ. ಸೊ ಈ ಥರ ತಿಂದ್ರೂ ಅಂಥವರಿಗೆ ಆ ಥರ ಸಮಸ್ಯೆಗಳೆಲ್ಲ ಕಂಡು ಬರುತ್ತೆ. ಸೊ ಅದಕ್ಕಾಗಿ ನಾನು ಒಂದು ಆಯುರ್ವೇದಿಕ್ ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಸುಮಾರು ಸಲ ಹೇಳಿದ್ದೀನಿ ಕೂಡ. ಸೊ ಇದು ಅಮೃತ್ ನೋನಿ ಅವರ
ಗ್ಯಾಸ್ಟ್ರಿನ್ ಲಿಕ್ವಿಡ್. ಇದರಲ್ಲಿ ಪಾರಂಪರಿಕವಾಗಿ ಆಯುರ್ವೇದ ಗ್ರಂಥದಲ್ಲಿ ಉಲ್ಲೇಖವಾದ ನೋನಿ ಹಣ್ಣಿನ ಸಾರ, ಇಂಗು, ದ್ರಾಕ್ಷಿ, ಶ್ವೇತಜೀರಕ, ನಂತರ ಪವರ್ಫುಲ್ ಹರ್ಬ್ಸ್ ಇವೆ. ಇದನ್ನ ನೀವು ಒಂದು ವಾರ ಕಂಟಿನ್ಯೂಯಸ್ ಆಗಿ ತಗೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಫ್ರೆಂಡ್ಸ್, ನೀವು ಒಂದ್ಸಲ ಈ ಥರದ ಸಮಸ್ಯೆಗಳಿತ್ತು ಅಂದರೆ ಇದನ್ನು ತಗೊಂಡು ನೋಡಿ, ಇದ್ರ ರಿಸಲ್ಟ್ ಹೇಗಿದೆ ಅಂತ ನೀವೇ ನೋಡ್ಬೋದು. ನೀವು ಇದು ತಗೊಳ್ಳೋದಕ್ಕಿಂತ ಮುಂಚೆ ನಾನು ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ, ಕನ್ಸಲ್ಟೇಷನನ್ನು ಪಡ್ಕೊಂಡು ಆ ನಂತರ ತಗೊಳ್ಳಿ. ನಿಮಗೆ ಈ ಪ್ರಾಡಕ್ಟ್ ನಿಮ್ಮ ಹತ್ತಿರದಲ್ಲಿರುವಂತಹ ಮೆಡಿಕಲ್ ಶಾಪ್ಗಳಲ್ಲಿ ಕೂಡ ಸಿಗತ್ತೆ. ನೀವು ಒಂದು ವೇಳೆ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಆರ್ಡರ್ ಮಾಡಬಹುದು. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಕ್ಲಿಕ್ ಮಾಡಿಬಿಟ್ಟು ಆರ್ಡರ್ ಮಾಡ್ಕೊಳ್ಳಿ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈರುಳ್ಳಿ ಮೆತ್ತಗಾಗೋಷ್ಟೊತ್ತಿಗೆ ಸೊ ಈ ಮೊಟ್ಟೆ ಇದೆ ಅಲ್ವಾ, ಮೊಟ್ಟೆ ಯೆಲ್ಲೋ ಪಾರ್ಟ್ನ ಸಪ್ರೇಟ್ ಮಾಡ್ಕೊಂಬಿಡೋಣ. ಆಮೇಲೆ ಈ ವೈಟ್ ಪಾರ್ಟ್ನ ಕೂಡ ಅಷ್ಟೇ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೋದು, ಅಥವಾ ಕೈಯಿಂದ ಈ ರೀತಿ ಮುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ಮೊಟ್ಟೆನ ಹಾಗೆ ಕೂಡ ಹಾಕ್ಕೋಬಹುದು, ಬಟ್ ಏನಪ್ಪ ಅಂದರೆ ಅದು ಖಾರದ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಇಷ್ಟು ಕಲರ್ ಬಂದಿರಬೇಕು, ಇಷ್ಟು ಮೆತ್ತಗಾಗಿರಬೇಕು. ಸೊ ಈಗ ರುಬ್ಬಿರುವಂತಹ ಈ ಪೇಸ್ಟನ್ನು ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಮೊಟ್ಟೆನ ಹಾಕ್ಕೊಂಡ್ಬಿಡೋಣ. ಇದನ್ನು ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಲಾಸ್ಟಿಗೆ ಈ ಯೆಲ್ಲೋ ಪಾರ್ಟ್ನ ಹಾಕ್ಕೊಂಡ್ಬಿಡೋಣ. ಮೊದಲೇ ಹಾಕ್ಬಿಟ್ರೆ ಎಲ್ಲ ಮುದ್ದೆ ಆಗಿಬಿಡುತ್ತೆ, ಅದಕ್ಕಾಗಿ ಲಾಸ್ಟ್ಗೆ ಹಾಕಿ ಜಸ್ಟ್ ಈ ರೀತಿ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದಕ್ಕಿನ್ನೇನು ಹಾಕೋದು ಬೇಡ. ಬೆಳ್ಳುಳ್ಳಿ ಮೊಟ್ಟೆ ಖಾರ ರೆಡಿಯಾಗಿದೆ. ಫ್ರೆಂಡ್ಸ್, ಇನ್ನೇನು ರೆಡಿಯಾಗಿದೆ, ಈಗ ಸರ್ವ್ ಮಾಡೋಣ. ನಾನು ರೈಸ್ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ, ಚಪಾತಿ ಜೊತೆನೂ ತಿನ್ನಬಹುದು. ನನಗೆ ರೈಸ್ ಜೊತೆ ತಿನ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ.
ಹಾಗೆ ಸ್ವಲ್ಪ ಕಟ್ ಮಾಡಿರೋ ಸೌತೆಕಾಯಿ, ಸ್ವಲ್ಪ ಕ್ಯಾರೆಟ್, ಇನ್ನು ಬೆಳ್ಳುಳ್ಳಿ ಖಾರ. ಸೊ ಫುಲ್ ಘಮ್ ಘಮ ಅಂತ ಇದೆ. ಬಿಸಿ ಬಿಸಿ ಅನ್ನದ ಜೊತೆನೇ ತಿಂದ್ರೇ ಚೆನ್ನಾಗಿರುತ್ತೆ. ಸೊ ನಿಮಗೆ ವಿಡಿಯೋ ನೋಡ್ತಾ ಬಾಯಲ್ಲಿ ನೀರು ಬರ್ತಾ ಇದೆ ಅಂದ್ಕೊಳ್ತೀನಿ. ಆ್ಯಂಡ್ ಅದರ ಅರೋಮಾ ಕೂಡ ಅಷ್ಟೇ ಅಷ್ಟೇ ಸಕ್ಕತ್ತಾಗಿದೆ. ಖಾರ ಖಾರವಾಗಿ ಸಕ್ಕತ್ತಾಗಿದೆ ಫ್ರೆಂಡ್ಸ್. ಟ್ರೈ ಮಾಡಲೇಬೇಕು ಈ Recipe ಅಂತ ಹೇಳ್ತೀನಿ. ಆ್ಯಂಡ್ ನನಗೆ ಪರ್ಸ್ನಲಿ ಈ Recipe ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ವಾರದಲ್ಲಿ ಒಂದು ಸಲ ಏನಾದರೂ ಚೇಂಜ್ ಬೇಕು ಅಂದ್ಕೊಳ್ತೀನಲ್ವ, ಅಂಥ ಟೈಮ್ನಲ್ಲಿ ಬೆಳ್ಳುಳ್ಳಿ ಖಾರ ಹಾಕಿ ಮಾಡ್ಕೊಳ್ತೀನಿ. ಸಖತ್ತಾಗಿದೆ. ಬೇಕು ಅಂದರೆ ಇದ್ರ ಜೊತೆ ನೀವು ನಿಂಬೆ ರಸ ಕೂಡ ಹಾಕೋಬೋದು, ಸ್ವಲ್ಪ ಸೂಪರಾಗಿರುತ್ತೆ. ಸೊ ಈ ಬೆಳ್ಳುಳ್ಳಿ ಮೊಟ್ಟೆ ಖಾರ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವು ಕೂಡ ಈ ಅಮೃತ್ ನೋನಿ ಗ್ಯಾಸ್ಟ್ರಿನ್ ಲಿಕ್ವಿಡ್ನ ತಗೋಬೇಕು ಅಂದ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಎಲ್ಲ ಲಿಂಕ್ ಇರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ಈ ಮಧ್ಯಾಹ್ನದ ಫುಡ್ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.